ಅಮ್ಮ ಅಮ್ಮ, ಅಯ್ಯೋ ರಾಣಿ, ಬಾ ಮಗಳೇ. ಏನನ್ ಫೋನ್ ಮಾಡಿಲ್ಲ, ಏನೂ ಇಲ್ಲ, ಬರ್ತೀನಿ ಗಿತ್ತೀನಿ ಅಂತ ಏನು ಹಂಗೆ ಬಂದ್ಬಿಟ್ಟಿದ್ಯಲ್ವಾ? ವಾ, ಸರ್ಪ್ರೈಸ್ ಕೊಡಕ್ ಬಂದ ಹೆಂಗೆ? ಬಾ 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 ಬಾ, ಕುತ್ಕೋ ಬಾ. ಏನಿಲ್ಲಮ್ಮ, ನವೀನ್ ನೋಡಕ್ ಹೋಗಿದ್ದೆ ಬೆಂಗಳೂರಿಗೆ, ಹಂಗೆ ಬಂದೆ ಅಷ್ಟೇ. ಓ, ಚೆನ್ನಾಗಿದ್ದಾಳವ? ಚೆನ್ನಾಗಿದ್ದಾಳ? ಅಲ್ಲ ಕಣವ, ಕರ್ಕೊ ಬರಿವೆ. ಅವಳು ನೋಡ್ ಗಂಡನೂ ಅದು ಹೆಂಗೋ ನೋಡೇ ಇಲ್ವಲ್ಲ ನಾನು ಅವಳ ಗಂಡನ. ಕರ್ಕೊ ಬಂದಿದ್ರೆ ಆಯ್ತಿದ್ದಿಲ್ವಾ? ನನ್ಗೊಂದು ಮಾತು ಹೇಳಿದ್ರೆ ನೀನು ಹೋಗೋಣಾಗ ನಾನು ಬಂದ್ಬಿಡಿ ನಿನ್ನ ಜೊತೆ. ನಾನೇ ಹಿಂಸೆ ಮಾಡ್ಬಿಟ್ಟು ಕರ್ಕೊ ಬರೀನಿ ಬಾಪ್ಪ, ನಾನು ನವ್ಯ ಅವರ ಅಜ್ಜಿ ಆಗ್ಬೇಕಂತೆ ಅಂತ. ಏ, ನೀನು ನಮ್ಮ ಮನೆ ಕರ್ಕೊ ಬರಕೈತಿಲ್ವ ಮಗಳೇ? ಅಲ್ಲಿಗೆ ಹೋಗಿ ಅಂತ ಒಂದು ಫೋನ್ ಮಾಡಕೈತಿದ್ದಿಲ್ವಾ? ನಿನ್ನ ತಮ್ಮನ್ನೇ ಕಳ್ಸಿನಲ್ಲ ನಾನು ಮನಜ್ನ. ಅಯ್ಯೋ ಬಿಡಮ್ಮ ಅದನ್ನೆಲ್ಲ. ಅಮ್ಮ, ಒಂದು ಕುಡಿಯೋಕೆ ಒಂದು ಗ್ಲಾಸ್ ನೀರು ಕೊಡಮ್ಮ. ಕೂತ್ಕವ, ಕೂತ್ಕೊ, ತಂದು ಕೊಡ್ತೀನಿ, ಕೂತ್ಕವ. ರಾಣಿ, ಏನವ, ಏನಾರ ತೊಂದರೆ ಏನವ? ಯಾಕೋ ಒಂಥರ ಇದೆಯಲ್ಲ ಮಗಳೇ? ಯಾಕವ ಅದೇನು ಅಂತ ಹೇಳಿ ನಿಮ್ಮ ಅವ್ವನ್ ತಾವು. ಏ, ಯಾಕೋ ಒಂಥರ ಇದೆ ಕಣವ. ಏನವ, ಏನೇ ಹೇಳು. ಏನಿಲ್ಲ ಕಣಮ್ಮ, ಏನೂ ಇಲ್ಲ ಕತೆ, ಏನೂ ಇಲ್ಲ ಬಿಡು. ಅನಿತಾ ಅಲ್ಲಿ? ಅನಿತಾ ಮನೋಜ್ ಎಲ್ಲ ಎಲ್ಲೋದ್ರು? ಇಬ್ರು ರೂಮಲ್ಲೇ ಅವ್ರೆ ಕಣವ. ಅವಳು ಅನಿತಾ ಡ್ಯೂಟಿಗೆ ಹೋಯ್ತಾ ಇಲ್ಲ ಈಗ, ಮನೇಲಿ ಅವಳೆ. ಮನೋಜಂಗು ರಜಾ ಅಂತೆ, ಇಲ್ಲಿ ಅವನೇ. ಕರಿತೀನಿ. ಅನಿತಾ, ಅನಿತಾ, ಮನೋಜ ಕಳ್ಸವ, ಮನೋಜನ, ರಾಣಿ ಬಂದವಳೆ.
ಓ ಅಕ್ಕ, ಇವಾಗ ಬಂದ್ಯಾ? ಚೆನ್ನಾಗಿದ್ಯಾ ಅಕ್ಕ? ಮನೇಲೆಲ್ಲರೂ ಚೆನ್ನಾಗಿದ್ದಾರಾ? ಏನು ಸಮಾಚಾರ? ಫೋನೇ ಮಾಡಲಿಲ್ಲ ನೀನು ಬರ್ತೀನಿ ಏನು ಅಂತ. ಅಮ್ಮಂಗೆ ಏನಾದರೂ ಹೇಳಿದ್ದ? ಅಮ್ಮ ನಂಗೆ ಹೇಳಲ್ಲ ನೋಡು.
ಇಲ್ಲ ಮನೋಜ, ಅಮ್ಮಂಗೂ ಹೇಳಿಲ್ಲ ನಾನು. ನಾನು ಒಂಚೂರು ಬೆಂಗಳೂರಿಗೆ ಹೋಗಿದ್ದೆ ನವ್ವಿ ನೋಡ್ಕೊಬರೋಣ ಅಂತ, ಹಾಗೆ ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗಂಗಾಯ್ತದೆ ಅಂದ್ಬಿಟ್ಟು ಬಂದೆ. ನೋಡು ಮನೋಜ, ಯಾಕೋ ಬೇಜಾರಾಗವಳೆ, ಏನು ಅಂತ ಕೇಳಿದ್ರೆ ಏನು ಹೇಳ್ತಾರ ಕಣಪ್ಪ.
ಯಾಕಕ್ಕ, ಏನಾಯಿತು? ಚೆನ್ನಾಗಿದೆಯಾ ತಾನೆ? ಮುಖ ನೋಡಿ ಎಷ್ಟೊಂದು ಡಲ್ ಆಗಿದೆ ಅಂತ. ನಿದ್ದೆನೇ ಮಾಡಿಲ್ಲ ನೀನು ಅನ್ಸುತ್ತೆ ಒಂದು 2-3 ದಿನದಿಂದ. ಏನಾಯ್ತಕ್ಕ? ಏನಾದರೂ ಪ್ರಾಬ್ಲಮಾ? ನನ್ನ ಹತ್ರ ಹೇಳು. ನಾನೇನು ಬೇರೆಯವನ ನಿನಗೆ? ನೀನೇನು ಹೇಳ್ದೆ ಕೇಳದೆ ಬಂದಿದ್ಯಾ ಅಂದರೆ ಗೊತ್ತಾಗ್ತಾ ಇದೆ ಏನೋ ವಿಷಯ ಇದೆ, ಏನು ಅಂತ ಹೇಳಕ್ಕ ನನ್ನ ಹತ್ರ.
ಅಕ್ಕ ಚೆನ್ನಾಗಿದ್ದೀರಾ? ಓ ಅನಿತಾ ಚೆನ್ನಾಗಿದ್ಯಾವಾ? ಹ್ಞೂ, ನಾನು ಚೆನ್ನಾಗಿದ್ದೀನಿ. ಓ, ಆಫೀಸ್ಗೆ ಹೋಯ್ತೆ ಅಲ್ವಾ, ಒಳ್ಳೇದಾಯ್ತು ಬಿಡು, ಮನೇಲೆ ರೆಸ್ಟ್ ಮಾಡು. ಎಷ್ಟು ತಿಂಗಳಾಯ್ತು ಈಗ? ಯಾಕಕ್ಕ ಒಂಥರ ಇದ್ದೀರಾ? ಏನಾದರೂ ಪ್ರಾಬ್ಲಮ್ಮಾ? ಊಟನೇ ಮಾಡಿದ್ರೆ ಇಲ್ವಾ? ಊಟ ಮಾಡಿಲ್ಲ ಅನ್ನೋ ಥರ ಕಾಣಿಸ್ತಿದ್ದೀರಾ. ನಿದ್ದೆ ಮಾಡಿಲ್ಲ, ಊಟ ಮಾಡಿಲ್ಲ ಅನ್ನೋ ಥರ. ಯಾಕಕ್ಕ ಸರಿ ಊಟ ಮಾಡಿಲ್ವಾ? ಅಮ್ಮ ಏನಾದರೂ ಹಾಕೊಡಿ ಅಕ್ಕಂಗೆ, ಊಟ ಮಾಡಲಿ ಬೇಗ. ಅಯ್ಯಯ್ಯೋ, ಹಂಗೇನಿಲ್ಲ ಅನಿತಾ, ಬೇಡ ಬೇಡ, ನಾನು ತಿನ್ಕೊಂಡು ಬಂದೆ, ನಂಗೆ ಏನು ಬೇಡಕಂತೆ. ಅತ್ತೆ ಏನಾಯ್ತು ಅಕ್ಕಂಗೆ? ತುಂಬ ಬೇಜಾರಾಗಿದ್ದಾರೆ ಅನ್ಸುತ್ತೆ, ಏನಂತ ಕೇಳಿದ್ರಾ? ಅಯ್ಯೋ, ಬಂದಾಗ್ಲಿಂದ ಕೇಳ್ತೇನೆ ಕಣವ, ಏನು ಹೇಳ್ತಾನೆ ಇಲ್ಲ.
ಅಕ್ಕ, ಅದೇನು ಅಂತ ಬಾಯ್ಬಿಟ್ಟು ಹೇಳು. ನೀನು ಹಿಂಗೆ ಬೇಜಾರಾಗಿ ಕೂತ್ಕೊಂಡ್ರೆ ನಾವು ಏನು ಅನ್ಕೋಬೇಕು? ನೋಡು, ನಾವು ನಿಮ್ಮವರೇ, ನಿಮ್ಮ ಮನೆಯವರೇ. ನಾನಿದ್ದೀನಿ ನಿನ್ನ ಜೊತೆ, ನಿನ್ನ ತಮ್ಮ ಯಾವಾಗಲೂ ಇರ್ತೀನಿ. ನೀನು ಬೇಜಾರು ಮಾಡ್ಕೋಬೇಡ, ಅದೇನು ಅಂತ ನನ್ನ ಹತ್ರ ಹೇಳು.
ಏನು ಹೇಳೋಣ ಮನೋಜ, ಏನು ಹೇಳೋಣ? ಏನು ಹೇಳ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ ಕಣ, ಏನು ಹೇಳ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಮನೇಲೂ ಯಾರ ಹತ್ರನೂ ಹೇಳ್ದೆ ನಾನು ಒಬ್ಳೇ ನುಂಗ್ಕೊಂಡು ಒದ್ದಾಡ್ತಾ ಇದ್ದೀನಿ ಕಣ ಮನೋಜ.
ಏನಕ್ಕ ಏನಾಯ್ತು ಅಂತದ್ದು? ನನ್ನ ಹತ್ರ ಹೇಳು. ಭಾವನ ಹತ್ರನೂ ಹೇಳೋಕ್ಕಾಗ್ದಿರೋಂಥದ್ದು ಏನದು? ಯಾಕೆ ಹಿಂಗೆ ಬೇಜಾರಾಗಿದೆಯಾ ನೀನು? ನೋಡು, ನಾವೆಲ್ಲ ಇದ್ದೀವಿ ನಿನ್ನ ಜೊತೆ, ಅದೇನು ಅಂತ ಹೇಳು.
ಹೌದು ಅಕ್ಕ, ಅದೇನು ಅಂತ ಹೇಳಿ, ಬೇಜಾರು ಮಾಡ್ಕೋಬೇಡಿ. ನೋಡಿ, ನಾವೆಲ್ಲ ಇದೀವಿ ನಿಮ್ಮ ಜೊತೆ, ಅದೇನು ಅಂತ ಹೇಳಿ ಅಕ್ಕ, ಸರಿ ಮಾಡೋ ಪ್ರಯತ್ನ ಮಾಡೋಣ ಹೇಳಿ. ಏನು ಮಗಳೇ, ಅಯ್ಯೋ ನನಗಂತೂ ಕೈಕಾಲೇ ಆಡ್ತಾ ಇಲ್ಲ ನೀನು ಹಿಂಗೆ ಆಡದೆ, ಅದೇನು ಅಂತ ಹೇಳವಾ. ಮನೋಜ ಮನೋಜ, ನವ್ಯ ಮದುವೆ ಆಗಿದ್ಲಲ್ಲ ಹುಡುಗ ಸರಿ ಇಲ್ವಂತೆ ಕಣೋ. ನವ್ಯಗೆ ಮೋಸ ಮಾಡ್ಬಿಟ್ಟವನೆ ಕಣೋ. ಆಸ್ತಿ ಅಂತಸ್ತು ದೊಡ್ಡ ಶ್ರೀಮಂತ ಅದು ಇದು ಅಂತೆಲ್ಲ ಸುಳ್ಳು ಹೇಳಿರೋದಲ್ತಾನೆ. ಮೊದಲೇ ಯಾವುದೋ ಒಂದು ಹುಡುಗಿನ ಮದುವೆ ಆಗಿ ಆ ಹುಡುಗಿಗೆ ಮಗುನೂ ಇದೆ ಅಂತ ಕಣೋ. ಅಂತವನ್ನ ಹೋಗಿ ಹೋಗಿ ನಂಬಿ ಮದುವೆ ಆಗ್ಬಿಟ್ಟವಳೆ ಕಣೋ. ಅಯ್ಯೋ
ಏನಕ್ಕ ಏನು ಹೇಳ್ತಾ ಇದೀಯಾ? ಏನು ನೀನು ಹೇಳ್ತಿರೋದಲ್ಲ ನಿಜನಾ? ಮತ್ತೆ ಮೊನ್ನೆ ಮೊನ್ನೆ ಊರಿಗೆ ಬಂದಿದ್ರು ಗಂಡ ಹೆಂಡತಿ ಚೆನ್ನಾಗಿದ್ದಾರೆ, ನಾವು ಅವ್ರ ಮನೆಗೆಲ್ಲ ಹೋಗಿದ್ವಿ, ಅದು ಇದು ಅಂತ ಏನೇನೋ ಹೇಳ್ದಲ್ಲಕ್ಕ ಅವತ್ತು ಫೋನ್ ಮಾಡಿ.
ಹ್ಞೂ ಕಣೋ, ನಮ್ಮನ್ನು ಹಂಗೆ ನಂಬಿಸಿ ಮೋಸ ಮಾಡ್ಬಿಟ್ಟ ಕಣೋ, ನಮ್ಮನ್ನು ನಂಬಿಸಿ ಮೋಸ ಮಾಡ್ಬಿಟ್ಟ. ಅವಳೊಬ್ಳೆ ಎಲ್ಲ ಕಣೋ, ನಾವು ಅವ್ನು ಹೇಳೋದೆಲ್ಲ ನಂಬ್ಕೊಬಿಟ್ಟ ಕಣೋ, ನಾವು ನಂಬಿಟ್ಟ ಕಣೋ. ಊರವ್ರಿಗೆಲ್ಲ ಇವನೇ ನನ್ನ ಅಳಿಯ, ಇವನೇ ನನ್ನ ಅಳಿಯ ಅಂತ ನಿಮ್ಮ ಭಾವ ಎಲ್ಲಾರ್ಗೂ ತೋರ್ಸಿದ್ರು ಕಣೋ. ಚೆನ್ನಾಗಿರೋ ಕಡೆ ಸೇರೋಳೆ ನನ್ನ ಮಗಳು ಅಂತ ಖುಷಿ ಪಟ್ಟು ಕಣೋ. ಆದ್ರೆ ಎಲ್ಲ ಹಾಳಾಗೋಗೈತೆ ಕಣೋ ಮನೋಜ, ಹಾಳಾಗೋಗೈತೆ. ನವ್ಯ ನೋಡಿದ್ರೆ ನನ್ನ ಕಳ್ ಪಳ್ಳಿ ಪಕ್ಕೊಂಡಂಗೆ ಆಗುತ್ತೆ ಕಣೋ. ಅವಳ ಸಂಕಟ, ಅವಳ ನೋವು ಯಾರಿಗೋ ಹೇಳ್ಕೊತಾಳೆ. ಅಯ್ಯೋ ದೇವ್ರೇ.
ಏನಕ್ಕ ಹೇಳ್ತಿದ್ಯಾ ನೀನು? ಅವನ್ನ ಸುಮ್ಮನೆ ಬಿಡಬಾರ್ದು, ಅವ್ನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ. ನನಗೆ ಗೊತ್ತಿರೋ ಒಬ್ರು ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರಿಗೆ ಹೇಳಿ ಸರಿಯಾಗಿ ಬಿಡ್ಸೋಣ ನಾಲ್ಕು.
ಅಯ್ಯೋ ನಾನು ಹಂಗಂದ್ರೆ ನವ್ಯ ಬೇಡ ಅಂತಾಳೆ ಕಣೋ. ಬೇಡ, ಅವ್ಳು ಮೊದಲು ಮದುವೆ ಆಗಿದ್ನಲ್ಲ ಅವನ ಜೊತೆ ಚೆನ್ನಾಗಿರ್ಲಿ ಕಣಮ್ಮ ಅವನು. ನನ್ಗೆ ಅವ್ನು ಬೇಡ, ಅವ್ನು ಚೆನ್ನಾಗಿರ್ಲಿ, ನಾನು ನನ್ನ ಕೆಲಸನೂ ಬೇಡ ಏನು ಬೇಡ, ಬಿಟ್ಬಿಟ್ಟು ಬಂದ್ಬಿಡ್ತೀನಿ, ನಿಮ್ಮ ಜೊತೆಲೇ ಇರ್ತೀನಿ ಅಂತ ಗೊಳೋ ಅಂತ ಹತ್ಬಿಟ್ಲು ಕಣೋ. ನಾನು ಹೆಂಗೋ ಕರ್ಕೊಂಡೋಗಿ ಇರ್ಸ್ಕೊಳ್ಳೋಣ ಅವಳನ್ನ, ನಾನು ಹೆಂಗೆ ಕರ್ಕೊಂಡೋಗಿ ಇರ್ಸ್ಕೊಳ್ಳೋಣ? ಈಗ ತಾನೇ ಮದುವೆ ಆಗೋಳೆ, ಚೆನ್ನಾಗವಳೆ ಅಂತ ಊರವ್ರ ಹತ್ರ ಎಲ್ಲ ಹೇಳ್ಕೊ ಬಂದಿದ್ದೀವಿ ಕಣೋ. ಈಗ ಮದುವೆ ಆಗಿ ಒಂದು 15 ದಿನಕ್ಕೆ ಗಂಡನ್ ಬಿಟ್ಬಿಟ್ಟು ಬಂದವಳೆ ಅಂತ ನಾನು ಏನೋ ಮಾಡೋಣ ಏನೋ ಮಾಡೋಣ. ಅಯ್ಯೋ ನಿಮ್ಮ ಬಾವಂಗೆ ಗೊತ್ತಾದ್ರೆ ನನ್ನ ಅವಳನ್ನ ಇಬ್ಬರನ್ನು ಸಾಯಿಸ್ಬಿಡ್ತಾರೆ ಕಣೋ, ಸಾಯಿಸ್ಬಿಡ್ತಾರೆ ಕಣೋ.
ಅಯ್ಯೋ ಏನಕ್ಕ ಮಾಡೋದು ಮತ್ತೆ ಈಗ? ನೀನು ಏನು ಅನ್ಕೊಂಡಿದ್ಯಾ? ಅವಳನ್ನ ನವೀನಾದರೂ ಕರ್ಕೊಂಡು ಬರಬೇ ಇಲ್ಲಿ, ಇಲ್ಲಿಗಾದರೂ ಕರ್ಕೊಂಡು ಬಂದು ಬರಬೇಕು ತಾನೇ ನೀನು? ನಿನ್ನ ಮನೆ ಕರ್ಕೊಂಡೋಗಿ ನಿಂಗೆ ಭಯ ಆದರೆ ಇಲ್ಲಿಗಾದರೂ ಕರ್ಕೊಂಡು ಬಂದು ಬಿಡಕ್ಕ. ಪಾಪ ಅವಳೊಬ್ಳೆ ಎಷ್ಟೊಂದು ಹತ್ಕೊಂಡು ನೋವು ನುಂಗ್ತಾಳೆ. ಹಾಂ, ಅವಳ ಪರಿಸ್ಥಿತಿ ಹೆಂಗಿದೆಯೋ ಅಲ್ಲಿ, ಹೆಂಗೆ ಏನೋ. ನೀನು ಯಾಕಕ್ಕ ಅವಳನ್ನ ಅಲ್ಲೇ ಬಿಟ್ಬಿಟ್ಟು ಬಂದೆ?
ಅಲ್ಲ ಕಣೆ, ಅಲ್ಲ ಕಣೆ, ಏನೇ ಹೇಳ್ತಾ ಇದ್ದೀ ರಾಣಿ ನೀನು? ಏನ್ ಹೇಳ್ತಾ ಇದೀಯ? ಅಯ್ಯೋ ನನ್ನ ಮೊಮ್ಮಗಳು ಚೆನ್ನಾಗಿರೋ ಕಡೆ ಸೇರ್ಕೊಂಡವಳೆ, ಚೆನ್ನಾಗವಳೆ ಅಂತ ಸಂತೋಷ ಪಡ್ತಿದ್ನಲ್ಲೇ, ಯಾಕೆ ಹಿಂಗ್ ಮಾಡ್ಕೊಂಡ್ಲು? ಅಯ್ಯೋ ದೇವರೇ ಪರಮಾತ್ಮ, ಕರ್ಕೊಂಡಾರೆ ಬರಿವವ್ವ, ಕರ್ಕೊಂಡಾರೆ ಬರಿವೆ. ನನ್ನ ಮಗಳನ್ನ ನಾನಾರೇ ನೋಡ್ಕೊಳ್ಳಿನಲ್ಲವ, ನನ್ನ ಮೊಮ್ಮಗಳನ್ನ. ಪಾಪ ಅದೊಂದು ಏನು ಅಂತ ಮಾಡೋದು, ಅದೆಲ್ಲನೂ ಹೆಂಗ್ ಸಹಿಸ್ಕೊಂಡಿದ್ದು? ಸಣ್ಣ ಮಗ ಕಣವ ಅದು, ಯಾಕೆ ಬಿಟ್ಬಿಟ್ಟು ಬಂದೆ? ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಕಣಮ್ಮ, ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅಲ್ಲಕ್ಕಂತೂ ಕರ್ಕೊಂಡು ಹೋಗಕ್ಕಾಗೋದಿಲ್ಲ, ಇಲ್ಲಿಗೆ ನಿನ್ನ ಮನೋಜನ್ ಜೊತೆ ಮಾತಾಡ್ಕೊಂಡು ಹೋಗೋದ ಅಂತ ಬಂದೆ ಕಣಮ್ಮ. ಈಗ ಏನ್ ಮಾಡೋದು ಅಂತಾನೆ ನನಗೆ ತೋಚ್ತಾ ಇಲ್ಲ ಕಣಮ್ಮ, ನನಗೆ ಏನ್ ಮಾಡೋದು ಅಂತಾನೆ ತೋಚ್ತಾ ಇಲ್ಲ. ಅಕ್ಕ ಇನ್ನೇನು ಮಾಡೋಕ್ಕಾಗೋದಿಲ್ಲ ಬಿಡಿ, ಈಗ ಆಗೋದಾಗಲ್ಲ ಆಗೋಯ್ತು. ಅವನು ಅವಳು ಮೊದಲು ಮದುವೆ ಆಗಿರೋ ಹುಡುಗನ ಹುಡುಗಿ ಜೊತೆ ಚೆನ್ನಾಗಿರ್ಲಿ ಅಂತ ನವ್ವೇನೇ ಆಸೆ ಪಡ್ತಾವಳೆ ಅಂತಂದರೆ ಅವಳಿಗೆ ಈ ಲೈಫ್ ಇಷ್ಟ ಇಲ್ಲ ಅಂತ ಬಿಟ್ಬಿಡಿ. ಅವಳಿಗೆ ಯಾವುದಾದ್ರೂ ಒಂದು ಒಳ್ಳೆ ಹುಡುಗ ನೋಡಿ ಮದುವೆ ಮಾಡೋಣ ಬೆಂಗಳೂರಲ್ಲೇ. ಅವಳು ಬೆಂಗಳೂರಲ್ಲಿ ಚೆನ್ನಾಗಿರ್ಲಿ ಬಿಡಿ ಅಕ್ಕ, ನೀವು ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೋತಾ ಇದ್ದೀರಾ?
ಅಯ್ಯೋ, ನಾನು ಅದೇ ಯೋಚನೆ ಮಾಡ್ಕೊಂಡೇ ಬಂದೆ ಕಣವ. ಅವಳು ಅದನ್ನೆಲ್ಲ ಮರಿಬೇಕು, ಚೆನ್ನಾಗಿರ್ಬೇಕು ಅಂದರೆ ಅವಳಿಗೆಲ್ಲಾರು ಒಂದು ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡಬೇಕು. ಆದರೆ ಹಿಂಗಾಗ್ಬಿಟ್ಟದೆ ಅವಳ ಜೀವನದಲ್ಲಿ ಅಂತ ಗೊತ್ತಾದ್ರೆ ಯಾರವ ಮದುವೆ ಆದರು, ಯಾರು ಮದುವೆ ಆದರು, ಅದೇ ಯೋಚನೆ ಆಗ್ಬಿಟ್ಟೈತೆ ನನಗೆ. ಅಯ್ಯೋ, ಹಂಗನ್ಬೇಡ, ಸುಮ್ಮನಿರು ರಾಣಿ, ಸುಮ್ಮನಿರು. ಎಲ್ಲಾರೇ ದೇವರು ಇಟ್ಟಿರ್ತಾನೆ, ಸುಮ್ಮನಿರವ. ಎಲ್ಲಾರೇ ಹುಡ್ಕನ, ಸುಮ್ಮನಿರು. ಹುಡ್ಕ್ಬಿಟ್ಟು ಚೆನ್ನಾಗಿ ಬೆಂಗಳೂರಲ್ಲೇ ಮಾಡನಿ, ಸುಮ್ಮನಿರು ಮದುವೆ. ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು ಮಗಳೇ.
ಅಕ್ಕ, ನೀನೇನು ಯೋಚನೆ ಮಾಡಬೇಡ. ಒಂದು ಒಳ್ಳೆ ಹುಡುಗ ತಾನೆ, ನಾನು ಹುಡುಕ್ತೀನಿ, ಸುಮ್ಮನಿರು. ನೀನೇನು ತಲೆ ಕೆಡಿಸ್ಕೋಬೇಡ. ಎಲ್ಲಾದರೂ ಒಂದು ಕಡೆ ಹುಡ್ಕೋಣ, ನೀನು ಆರಾಮಾಗಿರು. ಬಾ, ರೆಸ್ಟ್ ಮಾಡಿ ಹೋಗು. ಅಮ್ಮ, ಫಸ್ಟ್ ಅವಳಿಗೆ ಏನಾದರೂ ತಿನ್ನಕ್ಕೆ ಕೊಡು, ಹೋಗು, ತುಂಬ ಸುಸ್ತಾಗವಳೆ.
ಬೋವ ರಾಣಿ ಬಾ. ಅಯ್ಯೋ, ಏನು ಮನೋಜ್ ಈ ಥರ ಆಗ್ಬಿಟ್ಟಿದೆ ಪಾಪ. ಛೇ, ಪಾಪ ಒಳ್ಳೆ ಹುಡುಗಿ ನವ್ಯ. ಅವಳಿಗೆ ಅಷ್ಟು ಮೋಸ ಮಾಡಿದ್ರು ಅವ್ನು ಚೆನ್ನಾಗಿರ್ಲಿ ಅಂತ ಆಸೆ ಪಡ್ತಾ ಇದ್ದಾಳೆ. ಅವಳು ಇಷ್ಟು ಒಳ್ಳೆ ಮನಸ್ಸು ಅಂತ ಹುಡುಗಿಗೆ ಮೋಸ ಮಾಡಕ್ಕೆ ಅವ್ನಿಗೆ ಹೆಂಗೆ ಮನಸ್ಸು ಬಂತು ಪಾಪ. ಅಕ್ಕನ ಈ ಥರ ನಾನು ಯಾವತ್ತೂ ನೋಡಿಲ್ಲ. ಈಗ ಏನು ಮಾಡ್ತಾರೆ ಪಾಪ, ಮನೇಲೂ ಹೇಳಂಗಿಲ್ಲ ಬಿಡಂಗಿಲ್ಲ. ಈಗ ಅವ್ರ ಪರಿಸ್ಥಿತಿ ನೆನೆಸ್ಕೊಂಡ್ರೆ ನನಗೆ ಬೇಜಾರಾಗ್ತಿದೆ. ಏನು ಮಾಡೋದು ಮನೋಜ್? ಅಂತ ಒಳ್ಳೆ ಹುಡುಗಿ ಗೆಲ್ಲಿ ಸಿಗ್ತಾನೆ? ಅದರಲ್ಲಿ ಇದೆಲ್ಲ ಹುಡುಗಿ ತಿಳಿಸ್ಬಿಟ್ಟೆ ಮದುವೆ ಮಾಡಬೇಕು, ಮತ್ತು ಮುಂದೆ ಗೊತ್ತಾದರೆ ಪ್ರಾಬ್ಲಮ್ ಆಗುತ್ತೆ. ಏನು ಅಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ.
ಅದೇ ನಿನ್ನ ಕೈಲೇ ಇದೆ ಅನಿತಾ, ನಿನ್ನಿಂದ ಮಾತ್ರ ಅದು ಸಾಧ್ಯ. ನೀನು ಒಪ್ಕೊಂಡ್ರೆ ಅದು ಸಾಧ್ಯ ಆಗುತ್ತೆ. ನೀನೇ ನನಗೆ ಒಂದು ಹೆಲ್ಪ್ ಮಾಡಬೇಕೀಗ, ನನಗೂ ನಮ್ಮ ಅಕ್ಕಂಗೂ.
ನಾನೇನು ಮಾಡಲಿ ಮನೋಜ್, ಏನು ಹೇಳು?
ಅದೇ ನಿಮ್ಮ ಅಕ್ಕನ ಮಗ ಅಜಯ್ ಇದ್ದಾನಲ್ಲ, ಅವನಿಗೆ ಮದುವೆ ಮಾಡಿದ್ರೆ ಹೇಗೆ ನವೀನ? ಅಜಯ್ ತುಂಬ ಒಳ್ಳೆ ಹುಡುಗ, ನವೀನು ನೋಡಿದ್ದಾನೆ, ನವೀನು ಅಜಯ್ನ ನೋಡಿದಾಳೆ ಅಲ್ವಾ? ನಿಮ್ಮ ಆಂಟಿ ಮನೆಗೆ, ನಿಮ್ಮ ಅಮ್ಮನ ಮನೆಗೆ ಹೋಗಿದ್ದಾಗ ಅಮ್ಮನ ಹತ್ರ ಮಾತಾಡಿ ನೋಡು ಒಂದು ಮಾತು. ಇನ್ನೇನು ಮಾಡೋಕ್ಕಾಗುತ್ತೆ, ಗೊತ್ತಿರೋ ಹುಡುಗನಿಗೆ ಮಾಡಿದ್ರೆ ಒಳ್ಳೇದು. ಈಗ ಯಾರನ್ನೂ ನಂಬೋಕೆ ಆಗೋದಿಲ್ಲ. ನಾವೀಗ ಎಲ್ಲೋ ಬಂದು ಕರ್ಕೊಬಂದು ಹುಡುಕಿ ಮದುವೆ ಮಾಡಿಬಿಟ್ಟು ಮತ್ತೆ ಅವಳಿಗೆ ಹಿಂಸೆ ಆಗಬಾರ್ದಲ್ವಾ? ಅಜಯ್ ಆದರೆ ನಮಗೆ ಗೊತ್ತಿರೋ ಹುಡುಗ, ಅದೇನೇ ಆದರೂ ನಾವೇ ಸಾಲ್ವ್ ಮಾಡ್ಬೋದು. ಅದೇ ನಂಬಿಕೆ ನನಗೆ, ಅದಕ್ಕೆ ಕೇಳ್ತಾ ಇದ್ದೀನಿ. ನೋಡು, ಹೇಗೆ ಹೇಗಾದರೂ ಟ್ರೈ ಮಾಡ್ತೀಯಾ ಏನು? ನಿನ್ಗೆ ಇಷ್ಟ ಇದ್ದರೆ ಟ್ರೈ ಮಾಡು ಅಷ್ಟೇ ಅಂತ, ಫೋರ್ಸ್ ಏನೂ ಇಲ್ಲ.
ಹಾಗೇನಿಲ್ಲ ಮನೋಜ್, ನಂಗೂ ಇಷ್ಟನೇ, ನೋಡೋಣ. ಬಟ್ ನಮ್ಮ ಅಕ್ಕ ಒಪ್ಕೋಬೇಕಲ್ವಾ? ನಮ್ಮ ಅಕ್ಕನ ಹತ್ರ ನಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ ನಾನು. ಮಾತಾಡ್ಬಿಟ್ಟು ಆಮೇಲೆ ಹೇಳೋಣ ಅಕ್ಕಂಗೆ. ಈಗಲೇ ನೀನು ರಾಣಿ ಅಕ್ಕಂಗೆ ಏನು ಹೇಳ್ಬೇಡ.
ಆಯ್ತಾಯಿತು, ಬೇಕಿದ್ರೆ ನಾಳೆನೇ ಹೋಗೋಣ. ನಾನು ನೀನು ಹೋಗಿ ನಿಮ್ಮ ಅಕ್ಕನ ಹತ್ರ ನಿಮ್ಮ ಅಮ್ಮನ ಹತ್ರ ಮಾತಾಡ್ಕೊಂಡು ಬರೋಣ, ಆಯಿತಾ?
ಸರಿ ಮನೋಜ್, ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks, thank you so much. ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ. ನಿಮಗೆ ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much. Subscribe ಮಾಡ್ಕೊಳ್ಳಿ.